ಹಾಯ್ ಎಲ್ಲರಿಗೂ ಪಂಚಮಿ ಲಾಗ್ಗೆ ಸ್ವಾಗತ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮಗೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ತಾಯಿ ವರಮಹಾಲಕ್ಷ್ಮಿ ಎಲ್ಲರಿಗೂ ಅಷ್ಟೈಶ್ವರ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನೋಡಿ, ಇದು ನಮ್ಮನೆ ವರಮಹಾಲಕ್ಷ್ಮಿ ಪೂಜೆ ತುಂಬ ಸಿಂಪಲಾಗಿ ಮಾಡಿ ಮುಗಿಸಿದ್ವಿ. ನಾವು ಒಂದೇ ದಿವಸ ಲಕ್ಷ್ಮೀನ ಕೂರಿಸೋದ್ರಿಂದ ಶುಕ್ರವಾರ ಸಂಜೆನೇ ಲಕ್ಷ್ಮೀನ ಕದಲಿಸ್ಬಿಟ್ಟು ಶನಿವಾರ ಬೆಳಗ್ಗೆ ಎತ್ಬಿಡ್ತೀವಿ. ಈಗ ಶನಿವಾರ ಶ್ರಾವಣ ಶನಿವಾರ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಬೇಗ ಎತ್ತಿಟ್ಬಿಟ್ಟು ಮತ್ತು ಇವತ್ತು ಶ್ರಾವಣ ಶನಿವಾರಕ್ಕೆ ರೆಡಿ ಮಾಡಿಕೊಂಡೆ. ಹಾಗೆ ಎತ್ತಿಡ್ಬೇಕಾದ್ರೆ ನೆನೆ ಇಟ್ಟಿದ್ದ ಹಣ್ಣುಗಳನ್ನೆಲ್ಲ ತೆಗೆದು ಜೋಡಿಸ್ತಾಯಿದ್ದೆ. ನನ್ನ ಮಕ್ಳಿಗೆ ಹಣ್ಣೆಲ್ಲ ತಿಂದು ಬೇಗ ಖಾಲಿ ಮಾಡ್ರಮ್ಮ ಅಂತ ಅಂದೆ. ಅವ್ರು ನಮಗೆ ಹಣ್ಣು ಬೇಡಪ್ಪ ಅಂತ ಹೇಳ್ತಿದ್ರು. ಮಕ್ಕಳಿಗೆಲ್ಲ ಇವಾಗ ಹಣ್ಣು ತಿನ್ನೋದು ಅಂದರೆ ಅಷ್ಟು ಇದು ಮಾಡ್ತಾರೆ. ಅದೇ ಅಂಗಡಿ ಕುರುಕು ತಿಂಡಿಗಳಾದರೆ ಬೇಗ ಖಾಲಿ ಮಾಡ್ತಾರೆ. ಏನು ಮಾಡಲಿ ಅಂತ ಕೇಳ್ತಾಯಿದ್ದೆ. ಆವಾಗ ಅವ್ರು ಅಮ್ಮ ಕಸ್ಟರ್ಡ್ ಮಾಡಿಬಿಡು ಬೇಗ ಖಾಲಿ ಮಾಡ್ತೀವಿ ಅಂತ ಹೇಳಿದ್ರು. ಆಯಿತು, ಹೆಂಗೋ ಅದು ಒಳ್ಳೆ ಕೆಲಸನೇ, ಹೆಂಗೋ ಬೇಗ ಖಾಲಿ ಮಾಡಿದ್ರೆ ಸಾಕು ಅಂತ ಹೇಳ್ಬಿಟ್ಟು ನಾವೇನು ಮಾಡಿರ್ತೀವಿ, ಹಬ್ಬಕ್ಕೆ ರೇಟ್ ಜಾಸ್ತಿ ಆಗುತ್ತೆ ಅಂತ ಇನ್ನೂ 3 ದಿವಸ ಮುಂಚೆನೇ ತಂದಿಟ್ಬಿಟ್ಟಿರ್ತೀವಿ. ಇನ್ನು ಮಕ್ಕಳು ತಿಂತವೆ ಅಂತ ಇಟ್ಟರೆ ಅವ್ರು ಇನ್ನೊಂದು 3 ದಿವಸ ಮಾಡಿ ಅದನ್ನೆಲ್ಲ ಕೊಳಿಸ್ತಾರೆ. ಅದ್ರ ಬದಲು ಬೇಗ ಖಾಲಿ ಮಾಡಲಿ ಅಂತ ಹೇಳ್ಬಿಟ್ಟು ಕಸ್ಟರ್ಡ್ ಮಾಡೋಣ ಅಂತ ಡಿಸೈಡ್ ಮಾಡಿ, ಈ ಕಸ್ಟರ್ಡ್ಗೆ ನಿಮ್ಮ ಹತ್ರ ಯಾವ್ಯಾವ ಹಣ್ಣಿರುತ್ತೋ ಎಲ್ಲನೂ ಹಾಕ್ಬೋದು. ಬಾಳೆಹಣ್ಣು ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಮತ್ತು ಆರೆಂಜು, ಮೂಸಂಬಿ ಇದೆಲ್ಲ ಅಷ್ಟೊಂದು ಚೆನ್ನಾಗಿ ಸೂಟಾಗಲ್ಲ. ನಾನು ಅದೆರಡು ಹಾಕೇ ಇರಲಿಲ್ಲ. ಮತ್ತು ಮರಸೇಬು ಮೂರೂ ಹಾಕಿರಲಿಲ್ಲ. ಮತ್ತು ಇರೋ ಹಣ್ಣೆಲ್ಲ ಹಾಕಿದ್ದೆ. ಹಣ್ಣುಗಳನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೋಬೇಕು. ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆದರೆ ಈ ಥರ ಎಲ್ಲ ಸಣ್ಣ ಸಣ್ಣದಾಗಿರೋ ಹಣ್ಣುಗಳನ್ನೆಲ್ಲ ಚೆನ್ನಾಗಿ ನೀಟಾಗಿ ಹೆಚ್ಚಿಟ್ಕೋಬೇಕು. ನಿಮ್ಮ ಹತ್ರ ಡ್ರೈ ಫ್ರೂಟ್ಸ್ ಇದ್ದರೆ ಹಾಕಿ, ಸಣ್ಣದಾಗಿ ಕಟ್ ಮಾಡಿ, ಅದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಮತ್ತು ಇದಕ್ಕೆ ಕಸ್ಟರ್ಡ್ ಪೌಡ್ರ್ ತೊಗೊಂಡಿದ್ದೀನಿ. ನಾನು ಹಾಫ್ ಲೀಟರ್ ಹಾಲು ಯೂಸ್ ಮಾಡ್ತಿರೋದ್ರಿಂದ 4 ಸ್ಪೂನ್ ಕಸ್ಟರ್ಡ್ ಯೂಸ್ ಮಾಡಿದ್ದೀನಿ. ನೀವು ಇನ್ನೂ ಜಾಸ್ತಿ ಮಾಡೋದಾದರೆ ಒಂದು 8 ಸ್ಪೂನ್ ಹಾಕ್ಕೋಬೋದು, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಕಸ್ಟರ್ಡ್ ಪೌಡ್ರನ್ನ ಹಾಲಲ್ಲಾದರೂ ಮಿಕ್ಸ್ ಮಾಡ್ಬೋದು ಅಥವಾ ನೀರಲ್ಲಾದರೂ ಮಿಕ್ಸ್ ಮಾಡ್ಬೋದು. ಗಂಟು ಇಲ್ದಂಗೆ ಚೆನ್ನಾಗಿ ಸ್ವಲ್ಪ. ಮತ್ತು ನಿಮಗೆ ತಿಕ್ನೆಸ್ ಯಾವ ರೀತಿ ಬೇಕು ಅನ್ನೋದು ನೋಡಿಕೊಂಡು ಹಾಕ್ಕೋಬೋದು. ನಾನು ಹಾಫ್ ಲೀಟ್ರ್ ಹಾಲಿಗೆ 4 ಸ್ಪೂನ್ ಕಸ್ಟರ್ಡ್ ಪೌಡರ್ ಹಾಕ್ಕೊಂಡಿದ್ದೀನಿ. ಮತ್ತು ಸಕ್ಕರೆ ಈ ಬೌಲ್ ತುಂಬ ಹಾಕ್ಕೊಂಡಿದ್ದೀನಿ, ಒಂದು 1/4 kg ಅಷ್ಟು ಬರುತ್ತೆ ಅದು ಸಕ್ಕರೆ. ಫುಲ್ ಹಾಕ್ಕೊಂಡು ಹಾಲು ಕಾಯೋಕ್ಕಿಡಬೇಕು. ಹಾಲಿಗೆ ನೀರು ಹಾಕ್ಬಿಡಿ. ಹಾಲು ಚೆನ್ನಾಗಿ ಕಾಯ್ದಿದೆ ಅಂದಾಗ ಸಕ್ಕರೆ ಹಾಕಿ. ಸಕ್ಕರೆ ಸ್ವಲ್ಪ ಕರಗ್ತಾಯಿದೆ ಅಂತ ನೋಡಿ ಸ್ವಲ್ಪ ಚೆನ್ನಾಗಿ ಕುದೀಲಿ ಹಾಲು. ಕುದ್ಮೇಲೆ ಕಸ್ಟರ್ಡ್ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಸ್ವಲ್ಪ ಹಿಂದೆಲೇ ಕೈ ಆಡಬೇಕು, ಯಾಕಂದರೆ ಸ್ವಲ್ಪ ಬೇಗ ಗಂಟುಗಳಾಗ್ಬಿಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕುದಿಸ್ಕೊಳ್ಳಿ.
ಚೆನ್ನಾಗಿ ಕುದಿ ಬರಬೇಕದು. ಕುದ್ದು ಕುದ್ದು ಸ್ವಲ್ಪ ಅದು ಗಟ್ಟಿಗಾಗುತ್ತೆ, ಐಸ್ ಕ್ರೀಮ್ ಥರ ಸ್ಟ್ರಕ್ಚರ್ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಸ್ಬಿಟ್ಟು ಆಫ್ ಮಾಡಿಬಿಡಿ ಸ್ಟವ್ನ. ಒಂದು 2 ನಿಮಿಷ ಸ್ವಲ್ಪ ಕೂಲಾಗಲಿ. ಹಿಂದೆಲೆ ಹಣ್ಣು ಹಾಕಿದ್ರೆ ಅದು ಹಣ್ಣೆಲ್ಲ ಬೆಂದಂಗೆ ಆಗಿಬಿಟ್ಟು ತುಂಬ ಸಾಫ್ಟ್ ಆಗಿಬಿಡುತ್ತೆ, ತಿನ್ನೋಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಫುಲ್ಲು ಆಫ್ ಮಾಡಿ ಒಂದು 2 ನಿಮಿಷ ಬಿಟ್ಟು ಸ್ವಲ್ಪ ಹೀಟೆಲ್ಲ ಕಮ್ಮಿ ಆಯಿತು ಅಂದಾಗ ಸ್ವಲ್ಪ ಸ್ವಲ್ಪನೇ ಹಣ್ಣುಗಳು ಹಾಕ್ಕೊಂಡು ನೀಟಾಗಿ ಎಷ್ಟಿದೆಯೋ ಅಷ್ಟು ಮಿಕ್ಸ್ ಮಾಡ್ಕೊಂಬಿಡಿ. ಎಲ್ಲ ಹಣ್ಣುಗಳನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಇಟ್ಬಿಡಬೇಕು. ಅದೆಲ್ಲ ತಣ್ಣಗಾಗಬೇಕು, ಅಲ್ಲಿವರೆಗೂ ಹಾಗೆ ಇಟ್ಬಿಡಿ. ಸ್ವಲ್ಪ ಹಾರಾಕಿಟ್ಟರೆ ಬೇಗ ತಣ್ಣಗಾಗುತ್ತೆ ಈ ಥರ. ಈಗ ಆದಮೇಲೆ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 15 ನಿಮಿಷ ಈ ಥರ ಹಾರಾಕ್ಬಿಡಬೇಕು. ಆಮೇಲೆ ಪ್ಲೇಟ್ ಮುಚ್ಚಿಬಿಟ್ಟು ಒಂದು 15 ನಿಮಿಷ ಆದಮೇಲೆ ಫ್ರಿಜ್ಜಿಗೆ ಇಟ್ಬಿಡಬೇಕು. ಫ್ರಿಜ್ಜಲ್ಲಿ ಮಿನಿಮಮ್ ಅಂದರೆ ಹಾಫ್ ಆನ್ ಅವರ್ ಇಡಲೇಬೇಕು. ಯಾಕೆಂದರೆ ಅದು ತುಂಬ ಕೂಲ್ ಆದ್ರೇ ಐಸ್ ಕ್ರೀಮ್ ಥರ ಟೇಸ್ಟ್ ಬರೋದು. ಹಾಗಾಗಿ ಒಂದು ಹಾಫ್ ಆನ್ ಅವರ್ ಇಡಲೇಬೇಕು. ಅದಕ್ಕೆ ನಾನು ಫ್ರೀಝರಲ್ಲಿ ಇಟ್ಟೆ, ಯಾಕಂದರೆ ಬೇಗ ಕೂಲಾಗುತ್ತೆ ಅಂತ. ಮಕ್ಕಳಿಗೆ ಆಸೆ ಅಲ್ವಾ, ಬೇಗ ಬೇಕು ಬೇಗ ಬೇಕು ಅಂತಿರ್ತಾರೆ. ಹಾಗಾಗಿ ನಾನು ಫ್ರೀಝರಲ್ಲೇ ಇಟ್ಬಿಟ್ಟೆ. ಹಾಫ್ ಆನ್ ಅವರ್ ಇಟ್ಟೆ ತೆಗ್ದಿದ್ದೀವಿ ನೋಡಿ, ಈ ಥರ ಬಂದಿದೆ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಸೇಮ್ ಐಸ್ ಕ್ರೀಮ್ಗಿಂತ ಸೂಪರ್ ಟೇಸ್ಟ್ ಬಂದಿತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾಯಿತ್ತು. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿ. ಹಾಗೆ ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ನಮಸ್ಕಾರ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.